ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸರು ಶ್ರೀನಿವಾಸ್ ರೆಡ್ಡಿ ಅಂತ. ನಮ್ದು Mulbagal. ನಾವು ಬಂದ್ಬಿಟ್ಟು ರೈತರಿಗೆ ಯೂಸ್ ಆಗಲಿ ಅಂತಂದು ಹೇಳ್ಬಿಟ್ಟು, ರೈತರಿಗೆ ಟೈಮ್ ಜಾಸ್ತಿ ಆಗ್ತಿದೆ, ಮದ್ದು ಸ್ಪ್ರೇ ಮಾಡೋದು ಸ್ವಲ್ಪ ತೊಂದರೆ ಆಗ್ತಾ ಇದೆ ಅಂತಂದೇಳಿ ನಾವು ಡ್ರೋನ್ ಸ್ಪ್ರೇ ಅಂತಂದೇಳಿ ಒಂದು ನ್ಯೂ ಇನೋವೇಷನ್ ನಾವು ಇಂಟ್ರೊಡ್ಯೂಸ್ ಮಾಡಿದೀವಿ. ಅದರಲ್ಲಿದ್ದ ರೈತರಿಗೆ ಟೈಮ್ ಸೇವ್ ಆಗುತ್ತೆ, ನಾವು ಅದು ಲೇಬರ್ಸ್ ನಮ್ಗೆ ಸೇವ್ ಆಗುತ್ತೆ. ಇದ್ರ ಹೊಡೆಯೋದ್ರಿಂದ ಒಳ್ಳೆ ರಿಸಲ್ಟ್ ಇದೆ, ನಮ್ಗೆಲ್ಲಾನು ಚೆನ್ನಾಗಿ ರಿಸಲ್ಟ್ ಇದೆ. ಎಲ್ಲಾ ಬೆಳೆಗೂ ನಾವು ಇದರಲ್ಲಿ ಸ್ಪ್ರೇ ಮಾಡ್ಬೋದು. ನಾವು ಒಂದ್ ಎಕರೆಗೆ ಮಾಮೂಲಿಯಾಗಿ ನಾವು ಇಲ್ಲಿ ಎರಡ್ ನೂರು ಲೀಟರ್ ನಾವು ಸ್ಪ್ರೇ ಮಾಡ್ತೀವಿ. ಈಗ ನಮ್ಮ ಡ್ರೋನ್ ಅಲ್ಲಿ ಬಂದ್ಬಿಟ್ಟು ಇದು ಒಂದು ಟ್ಯಾಂಕು ಹನ್ನೆರಡು ಲೀಟರ್ ಇರುತ್ತೆ. ಈ ಹನ್ನೆರಡು ಲೀಟರ್ ಅನ್ನಲ್ಲಿ ನಾವು ಒಂದು ಎಕರೆಗೆ ಸ್ಪ್ರೇ ಮಾಡ್ತೀವಿ. ಈಗ ನಮ್ಗೆ ಅಷ್ಟು ನೀರುನು ಬೇಕಾಗಿಲ್ಲ, ಈಗ ನೀರ್ದು ತೊಂದರೆ ಇದೆ. ನಮ್ ಡ್ರೋನ್ ಅಲ್ಲಿ ಒಂದ್ ಎಕರೆಗೆ ಹನ್ನೆರಡು ಲೀಟರ್ ನೀರಿನಲ್ಲಿ ಒಂದ್ ಎಕರೆ ಸ್ಪ್ರೇ ಮಾಡ್ತೀವಿ. ಇನ್ನೂರು ಲೀಟರ್ ಮದ್ದು ಏನಾದ್ರು ಇದೆಯಾ, ಆ ಇನ್ನೂರು ಲೀಟರ್ ಮದ್ದನ್ನು ನಾವು ಆ, ಹನ್ನೆರಡು ಲೀಟರ್ ನೀರಿಗೆ ಹಾಕ್ತಿವಿ. ಅಷ್ಟರಲ್ಲಿ ನಾವು ಒಂದ್ ಎಕರೆ ಸ್ಪ್ರೇ ಮಾಡ್ತೀವಿ. ಹನ್ನೆರಡು ಲೀಟರ್ ಅಲ್ಲಿ ಒಳ್ಳೆ ರಿಸಲ್ಟ್ ಇದೆ. ಅದು ಅದ್ ಅದು ಬಂದ್ಬಿಟ್ಟು ಒಂದ್ ಎಕರೆ ಬಂದ್ಬಿಟ್ಟು ತ್ರೀ ಟು ಫೋರ್ ಮಿನಿಟ್ಸ್ ಅಲ್ಲಿ ಸ್ಪ್ರೇ ಮಾಡೋದು ಕಂಪ್ಲೀಟ್ ಆಗುತ್ತೆ. ಹಂಗಾಗಿ ರೈತರಿಗೆ ಏನಾದ್ರೂ ಟೈಮು ಸೇವ್ ಆಗುತ್ತೆ, ನೀರುನು ಕಡಿಮೆ ಹೋಗುತ್ತೆ, ಒಳ್ಳೆ ರಿಸಲ್ಟ್ನು ಬರುತ್ತೆ. ಹಂಗಾಗಿ ರೈತರು ಎಲ್ಲರೂನು ಇದನ್ನ ಯೂಸ್ ಮಾಡ್ಕೊಂಡು ಎಲ್ಲರೂ ಒಳ್ಳೆ ಬೆಳೆ ಮಾಡ್ಕೊಂಡು ಒಳ್ಳೆ ರಿಸಲ್ಟ್ ತಗೊಬೇಕಂತಂದೇಳಿ ಎಲ್ಲರಿಗೂ ನಾವು ವಿನಂತಿಸ್ತೀವಿ. Thank you.
Minimum ಎಕರೆ ಇರ್ಬೇಕಾ?
ನಾವು ಬಂದ್ಬಿಟ್ಟು ಮಿನಿಮಮ್ ಒಂದ್ ಎಕರೆಲಿದ್ದ ಆಮೇಲೆ ಎಷ್ಟಿದ್ರೇನು ಸ್ಪ್ರೇ ಮಾಡ್ತೀವಿ. ಎಲ್ಲಾ ಬೆಳೆಗೆ ಇದು ನಾವು ಸ್ಪ್ರೇ ಮಾಡ್ತೀವಿ. ಮಿನಿಮಮ್ ಒಂದ್ ಎಕರ್ ಇರ್ಬೇಕು. ಆ ಎಲ್ಲ ಬೆಳೆಗೆ ಆ, ಎಲ್ಲಾ ಸ್ಟೇಜ್ ಅಲ್ಲಿ ಇದನ್ನ ನಾವು ಸ್ಪ್ರೇ ಮಾಡ್ತೀವಿ.
ಕಾಂಟ್ಯಾಕ್ಟ್.
ನಮ್ ನಂಬರ್ ಬಂದ್ಬಿಟ್ಟು, ನಮ್ಮ ಹೆಸರು ಶ್ರೀನಿವಾಸ ರೆಡ್ಡಿ ಅಂತ, ನಮ್ದು Mulbagal. ನಮ್ಮ ಮೊಬೈಲ್ ಬಂದ್ಬಿಟ್ಟು double nine seven double two five six four two three. ಯಾರಾದರೂ ಬೇಕಂದ್ರೆ ಈ ನಂಬರ್ಗೆ ಫೋನ್ ಮಾಡಿದ್ರೆ ನಾವು ಬಂದ್ಬಿಟ್ಟು ಮಿನಿಮಮ್ ಒಂದ್ ಎಕರೆ ಇರಬೇಕು, ಬಂದ್ಬಿಟ್ಟು ಸ್ಪ್ರೇ ಮಾಡಿಬಿಟ್ಟು ನಿಮ್ಗೆ ರಿಸಲ್ಟು ನಾವೇ ಖುದ್ದಾಗಿ ತೋರಿಸ್ತೀವಿ. ರೈತರಿಗೆ ಇದರಲ್ಲಿದ್ದ ಇನ್ನೊಂದು ಮುಖ್ಯ ಉದ್ದೇಶ ಏನಂದ್ರೆ, ಈಗ ನಮ್ಗೆ ಇಲ್ಲಿ ಜನ ತೊಂದ್ರೆ ಜಾಸ್ತಿ ಇದೆ. ಅಂದ್ರೆ ಲೇಬರ್ ಸಿಗಲ್ಲ, ಅಂದ್ರೆ ಇಲ್ಲಾಂದ್ರೆ ನಮ್ಗೆ ಟೈಮ್ ಅಡ್ಜಸ್ಟ್ ಆಗಲ್ಲ. ನಾವು ಈ ಸ್ಪ್ರೇ ಇದ್ರಲ್ಲಿ ಸ್ಪ್ರೇ ಮಾಡೋದ್ರಲ್ಲಿದ್ದ ನಾವು ಏನ್ ಲೇಬರ್ ಕಾಸ್ಟ್ ಇರುತ್ತೋ ಅದ್ರಲ್ಲಿ ಅದರಲ್ಲಿ ನಮ್ಗೆ ಅರ್ಧ ದುಡ್ಡಲ್ಲಿ ನಮ್ಗೆ ಇದು ಒಂದ್ ಎಕರೆಗೆ ಕಂಪ್ಲೀಟ್ ಆಗುತ್ತೆ. ಲೇಬರ್ ಕಂದು ಇದರಿಂದ ಅದರಲ್ಲಿ ಅರ್ಧ ದುಡ್ಡಿಗೆ ನಮ್ಗೆ ಕಂಪ್ಲೀಟ್ ಆಗುತ್ತೆ. ಅಷ್ಟ ಅರ್ಧ ಕಾಸ್ಟ್ಗೆ ಇದು ನಾವು ಡ್ರೋನ್ ಹೊಡೆಯೋದ್ರಲ್ಲಿ ಕಷ್ಟ ಕಂಪ್ಲೀಟ್ ಮಾಡ್ತೀವಿ.
ಇದ್ರದ್ದು ಎಲ್ಲ ಇವಾಗ ಆಲ್ರೆಡಿ ರನ್ನಿಂಗ್ ಅಲ್ಲಿ ಇದೆಯಾ?
ಎಲ್ ಈಗೆಲ್ಲ ರನ್ನಿಂಗ್ ಇದೆ. ನಾವು ಈಗ ಒಂದ್ ವಾರಲಿದ್ದ ಇಲ್ಲಿ ಹೊಡಿತಾ ಇದೀವಿ. ಎಲ್ಲ ಹೊಡೆದಿರೋದೆಲ್ಲ ನಾವು ಮೆಣಸಿನ ಗಿಡ ಹೊಡೆದಿದ್ವಿ, ಟೊಮೆಟೊ ಹೊಡೆದಿದೀವಿ, ಬೀನ್ಸ್ ಹೊಡೆದಿದ್ವಿ, ಚಿಕ್ಕಡಿ ಎಲ್ಲ ಹೊಡೆದಿದ್ವಿ, ಕ್ಯಾಬೇಜ್, ಕಾಲಿಫ್ಲವರ್ ಎಲ್ಲ ಅದರಲ್ಲಿ ಒಳ್ಳೆ ರಿಸಲ್ಟ್ ಇದೆ. ನೀವು ಬೇಕಾದ್ರೆ ಒಂದ್ಸಲ ತಗೊಂಡು ಟ್ರೈ ಮಾಡ್ಬೋದು. ಯಾವೇನ್ ಮ್ಯಾಂಗೋಗೂ ಹೊಡೆದಿದ್ವಿ, ಅದ್ರಲ್ಲೂ ಕೂಡ ಒಳ್ಳೆ ಚೆನ್ನಾಗಿದೆ ರಿಸಲ್ಟ್. ಬೇಕಂದ್ರೇನು ನೀವು ಸ್ವಲ್ಪ ಬೇಕಂದ್ರೆ ಡೆಮೋ ಜಾಸ್ತಿ ಇದ್ರೇನು ಒಂದ್ ಎಕರೆ ಸ್ಪ್ರೇ ಮಾಡ್ಕೊಂಡು ಕೂಡ ನೋಡ್ಬೋದು ನೀವು ಬೇಕಾದ್ರೆ. ಆಮೇಲೆ ಕೂಡ ಬೇಕಾದ್ರೆ ಇಲ್ಲ ಅಂದ್ರೇನು ನೋಡ್ಕೊಂಬೋದು.